ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಸಮಾಜ ಕಲ್ಯಾಣ ಇಲಾಖೆಯ ಯೋಜನಾಧಿಕಾರಿಯಾದ ಮಂಜುರವರು ವಹಿಸಿದ್ದರು. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರ ಹನ್ನೆರಡು ಕಾಮಗಾರಿಯಲ್ಲಿ ಐವತ್ತೈದು ಲಕ್ಷ ಹಣ ಖರ್ಚಾಗಿದೆ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಎರಡು ಕಾಮಗಾರಿ ನಡೆದಿದೆ. ಈ ಸಂದರ್ಭ ಪಂಚಾಯಿತಿಯ ಅಧ್ಯಕ್ಷರಾದ ಮಹದೇವಮ್ಮ, ಉಪಾಧ್ಯಕ್ಷರಾದ ಮಹೇಶ್ ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಈ ಸಾಮಾಜಿಕ ಪರಿಶೋಧನೆ ಮತ್ತು ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಏನು ಸರ್ಕಾರದ ನಿರ್ದೇಶನದಂತೆ ಸ- ಇಲಾಖಾ ಅಧಿಕಾರಿಗಳನ್ನ ಪ್ರತಿ ಗ್ರಾಮ ಸಭೆಗಳಿಗೆ ಬದಲಾವಣೆ ಮಾಡಿ ಆ ಒಂದು ಇಲಾಖಾ ಅಧಿಕಾರಿಗಳನ್ನ ಇಲ್ಲಿಗೆ ನೋಡಲ್ ಅಧಿಕಾರಿಗಳಾಗಿ ನೇಮಕ ಮಾಡಿರ್ತಾರೆ. ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಾದೇವಮ್ಮ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಮಹೇಶ್ರವರೇ, ಕಮಲ್ ಗಂಗಾಧರ್ ಅವರೇ, ತೋಟಗಾರಿಕೆ ಇಲಾಖೆ ದರ್ಶನ್ ರವರು, K R I D L, ಹಾಗೆ ಗ್ರಾಮ ಪಂಚಾಯತಿ ಪಿ ಡಿ ಅವರವರೇ, ಚಿಕ್ಕಣ್ಣರವರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ದೊರೆರಾಜ್ ಅವರೇ ಹಾಗೂ ಶೇಖರ್ ಅವರೇ, ಇನ್ನು ಯಾರಾದರೂ ಗ್ರಾಮ ಪಂಚಾಯತಿ ಸದಸ್ಯರುಗಳ ಹೆಸರು ಬಿಟ್ಟಿದ್ರೆ ಕ್ಷಮಿಸಬೇಕು. ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಪೊಲೀಸ್ ಇಲಾಖೆಯವರೇ ಹಾಗೂ ಅಂಗನವಾಡಿ ಕಾರ್ಯಕರ್ತರೇ ಹಾಗೂ ಮಹಿಳಾ ಸಂಘದ ಪ್ರತಿನಿಧಿಗಳೇ, ಎಲ್ಲರಿಗೂ ಸುಧಾ ಈ ಒಂದು ಸಾಮಾಜಿಕ ಪರಿಶೋಧನೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ಈ ಎರಡು ಆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಏನು ಅನುದಾನ ಬಳಕೆ ಮಾಡಿದ್ದಾರೆ, ಮಾಡಿರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ನಾವು ತಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಪಂಚಾಯಿತಿಯಲ್ಲಿ ಮೂವತ್ತೆರಡು ಲಕ್ಷದ ಎಂಬತ್ತೊಂದು ಸಾವಿರದ ಎಂಟುನೂರ ಹದಿನಾರು ರೂಪಾಯಿಗಳನ್ನ ಕೂಲಿ ಹಣವಾಗಿ ಖರ್ಚು ಮಾಡಿದ್ದಾರೆ. ಹಾಗೆ ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೆರಡು ರೂಪಾಯಿಗಳನ್ನ ಸಾಮಗ್ರಿ ವೆಚ್ಚವಾಗಿ ಮಾಡಿದ್ದಾರೆ. ಒಟ್ಟು ಐವತ್ಮೂರು ಲಕ್ಷದ ಏಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿಗಳನ್ನ ಈ ಒಂದು ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಖರ್ಚು ಮಾಡಿದ್ದಾರೆ. ಹಾಗೆ ತೋಟಗಾರಿಕೆ ಇಲಾಖೆಯಿಂದ ಎರಡು ಕಾಮಗಾರಿಗಳನ್ನ ನಿರ್ವಹಣೆ ಮಾಡಿದ್ದಾರೆ. ಅವರು ನಲವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿಗಳನ್ನ ಮಾಡಿದ್ದಾರೆ. ಒಟ್ಟು ಐವತ್ಮೂರು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿಗಳನ್ನ ಈ ಒಂದು ಯೋಜನೆಯಲ್ಲಿ ಮಾಡಿದ್ದಾರೆ, ಖರ್ಚನ್ನ ಮಾಡಿದ್ದಾರೆ. ಗಳನ್ನ ಮನೆಗಳನ್ನ ಮಾಡಿದ್ದಾರೆ. ಮನೆಗಳು ಅಂತ ಹೇಳಿದ್ರೆ ಯೋಜನೆಯಿಂದ ಕೊಡ್ತಕ್ಕಂಥ ಅನುದಾನನೇ ಬೇರೆ, ಉದ್ಯೋಗ ಖಾತ್ರಿ ಯೋಜನೆಯಿಂದ ನಾವು ತೊಂಬತ್ತು ದಿನಗಳ ಮಾನವ ದಿನಗಳನ್ನ ಹಣ- ಹಣವನ್ನ ಕೊಡ್ತೀವಿ. ಒಂದು ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳನ್ನ ಅವರಿಗೆ ಅವ್ರದ್ದೇ ಆದಂತ ಮನೆ ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ನಾವು ಹಣನ ಭರಿಸ್ಕೊಡ್ತೀವಿ. ಅದೇ ರೀತಿ ಮೂವತ್ತಾರು ಕುಟುಂಬಗಳಿಗೆ ಮನೆಗಳನ್ನ ಕೊಟ್ಟಿದ್ದಾರೆ. ದನದ ಕೊಟ್ಟಿಗೆ ಇಪ್ಪತ್ತು ಕೊಟ್ಟಿಗೆಗಳನ್ನ ಮಾಡಿದ್ದಾರೆ. ಪೌಷ್ಟಿಕ ತೋಟ ಹತ್ತೊಂಬತ್ತನ್ನ ಮಾಡಿದ್ದಾರೆ. ಸೋಕ್ ಪಿಟ್ ಹನ್ನೆರಡನ್ನ ಮಾಡಿದ್ದಾರೆ. ಸಿ ಸಿ ಚರಂಡಿ ಆರಾಗಿದೆ.
ಸಿ ಸಿ ರಸ್ತೆ ನಾಲ್ಕನ್ನ ಮಾಡಿದ್ದಾರೆ, ಕೆರೆ ಹೂಳೆತ್ತೋದು ಎರಡನ್ನ ಮಾಡಿದ್ದಾರೆ, ಮೆಟ್ಲಿಂಗ್ ರಸ್ತೆ ಒಂದನ್ನ ಮಾಡಿದ್ದಾರೆ, ಶಾಲೆಯ ಸುತ್ತುಗೋಡೆ ಒಂದನ್ನ ಮಾಡಿದ್ದಾರೆ, ಸ್ಮಶಾನ ಅಭಿವೃದ್ಧಿ ಒಂದನ್ನ ಮಾಡಿದ್ದಾರೆ, ಎರೆಹುಳು ತೊಟ್ಟಿ ಒಂದನ್ನ ಮಾಡಿದ್ದಾರೆ, ಕೋಳಿ ಶೆಡ್ ಎರಡಾಗಿದೆ, ತೆರೆದ ಬಾವಿ ನಿರ್ಮಾಣ ಒಂದಾಗಿದೆ, ಕಾಲುವೆ ಹೂಳು ತೆಗೆಯೋದು ಆರಾಗಿದೆ. ಈ ರೀತಿಯಾಗಿ ನೂರ ಹನ್ನೆರಡು ಕಾಮಗಾರಿಗಳನ್ನ ಈ ಒಂದು ಪಂಚಾಯಿತಿಯಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಈ ಕಾಮಗಾರಿಗಳು ಎಲ್ಲೆಲ್ಲಿ ನಡೆದಿದೆ, ಇದರಲ್ಲಿ ಯಾರ್ಯಾರು ಕೂಲಿ ಕಾರ್ಮಿಕರಾಗಿ ಭಾಗವಹಿಸಿದ್ದಾರೆ, ಯಾರ್ಯಾರಿಗೆ ಹಣ ಹೋಗಿದೆ ಅಂತಕ್ಕಂಥ ಮಾಹಿತಿನ ಸುಧಾ ನಾವು ತಮ್ಮ ಮುಂದೆ ಮಂಡನೆ ಮಾಡ್ತೀವಿ.